ಸರ್, ಮಂಚೇನಹಳ್ಳಿ ರೈತ ಪರ ಹೋರಾಟಕ್ಕೆ ಹೋದಾಗ ನೀವು ಒಂದು ಮಾತು ಕೊಟ್ಟಿದ್ದೀರಿ ಸರ್, ಗುಂಡೇಟಿಗೆ ಒಳಗಾದಂಥ ರವಿ ಅವ್ರ ಕುಟುಂಬಕ್ಕೆ ಆಸ್ಪತ್ರೆ ಖರ್ಚಿಗಾಗಿ 2 ಲಕ್ಷ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರಿ. ಅದೇ ಮಾತಿನಂತೆ ನಿನ್ನೆ ಅವ್ರ ಕುಟುಂಬಸ್ಥರಿಗೆ 2 ಲಕ್ಷ ಸೇರಿಸುವಂಥ ಕೆಲಸ ಆಗಿದೆ. ಏನು ಹೇಳ್ತೀರಿ? ಅವರು ಕೂಡ ಧನ್ಯವಾದ ಹೇಳ್ತಿದ್ರು ನಿಮ್ಮ ಕೆಲಸಕ್ಕೆ.
ಸರ್, ಅದು ಒಂದು ಮುಗಿದು ಹೋದ ಅಧ್ಯಾಯ, ಅದನ್ನೇನು ಮತ್ತೆ ಮಾತಾಡೋಂಥ ಅವಶ್ಯಕತೆ ಇಲ್ಲ. ಆವತ್ತು ರೈತರ ಪರವಾಗಿ ನಾವು ನಿಲ್ಲಬೇಕು ಅಂತ ಯೋಚನೆ ಮಾಡಿದ್ವಿ. ಅದೇ ರೀತಿ ನಾವು ಅವ್ರಿಗೆ 2 ಲಕ್ಷ ರೂಪಾಯಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ವಿ. ಆ ಸೇಮ್ ದಿವಸನೇ ಕಳಿಸ್ಬೇಕಾಗಿತ್ತು. ಕಂಟಿನ್ಯೂಸ್ 2-3 ದಿವಸ ಹಾಲಿಡೇಸ್ ಆಯಿತು. ಆಮೇಲೆ ಅವ್ರಿಗೆ ಕ್ಯಾಶ್ ಬೇಕಾ, ಅಕೌಂಟಿಗೆ ಬೇಕಾ ಅಂತ ಹೇಳಿದಾಗ ಕ್ಯಾಶೇ ಬೇಕು ಅಂತ, ಕ್ಯಾಶ್ ಆದರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಅವತ್ತು ಇರಲಿಲ್ಲ. ನಮ್ಮ ಹರಿಗೆ ಹೇಳಿದೆ. ಹರಿ ಹೋಗಿ ಅದನ್ನು ಪಾಪ ಅವ್ರನ್ನ ಕರೆಸಿ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿದ್ದಾರೆ. ರವಿ ಕೂಡ ನನಗೆ ಫೋನ್ ಮಾಡಿದರು, ಧನ್ಯವಾದಗಳನ್ನು ತಿಳಿಸಿದ್ರು. ಇದು ಸಮಾಜ ಅಂದರೆ ಅದೇ ಸರ್, ಒಬ್ಬರ ಜೊತೆ ಒಬ್ಬರು ನಿಂತ್ಕೊಬೇಕು. ನಮ್ಮ ಜೊತೆನೂ ಈ ಸಮಾಜ ಸುಮಾರು ಸಲ ನಿಂತಿದೆ. ಅದಕ್ಕೋಸ್ಕರ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಬೇರೆ ಬೇರೆ ರೀತಿಯಲ್ಲಿ ನಮಗೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುವಂಥ ಕೆಲಸ ನಾನು ಈ ಮುಖಾಂತರ ಮಾಡ್ತಾಯಿದ್ದೀನಿ ಅಂತ ನನಗನ್ಸುತ್ತೆ. ಇಲ್ಲ, ಒಂದು ಹೇಳ್ತೀನಿ, ಹರೀಶ್ ರೆಡ್ಡಿ ಅವರು ಏನು ಹೇಳಿದ್ರು ಅದು ಅವರ ವೈಯಕ್ತಿಕ. ನಾನು ನನ್ನ ಕೆಲಸ ಮಾಡೋದಷ್ಟೇ ನನ್ನ ಕೆಲಸ ಬಿಟ್ಟರೆ ಬೇರೆಯವ್ರಿಗೆ ಬುದ್ಧಿ ಹೇಳಿ ನಿಮ್ಮ ಹತ್ರ ಅಷ್ಟು ಕೋಟಿ ಇದೆ ನೀವು ಮಾಡಿ, ಅದು ನನ್ನ ಸ್ಟೈಲ್ ಆಫ್ ವರ್ಕಿಂಗ್ ಅಲ್ಲ. ಅವ್ರವ್ರ ಇಷ್ಟ ಅದು. ಅವ್ರ ಹತ್ರ ಅವರು ಮತ್ತೆ ಮಾಡ್ತಾ ಇರ್ಬೋದು ಎಷ್ಟೋ ಜನ. ನಮ್ಮ ರೀತಿ ಅವರು ಬೇರೆ ಸೋಷಿಯಲ್ ಮೀಡಿಯಾಗೆ ಬರದೇ ಇರ್ಬೋದು. ಅದನ್ನೆಲ್ಲ ನಾವು ಕ್ವಶನ್ ಮಾಡೋ ಅಧಿಕಾರ ನಮಗಿಲ್ಲ. ಯಾವತ್ತವರೆಗೂ ಅವರ ಹಣ, ದುಡ್ದ ಹಣ ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಅದು ಮತ್ತು ಹರಿಯವರ ವೈಯಕ್ತಿಕ, ಹರಿ ಅವನ ಮನದಾಳದ ಮಾತದು, ಅದರಲ್ಲೇನು ತಪ್ಪೇನಿಲ್ಲ. ಬಟ್ ನಾನು ನನ್ನ ಲೈಫ್ ನಾನು ನೋಡಿರೋವರೆಗೂ ಬೇರೆಯವ್ರಿಗೆ ನಾನು ಹಿಂಗೆ ಮಾಡಿ ಹಂಗೆ ಮಾಡಿ ಅದೆಲ್ಲ ಹೇಳೋದು ನನ್ನ ಕೆಲಸ ಅಲ್ಲ. ಅದು ಅವ್ರವ್ರ ಇದು. ಮತ್ತು ನಾನು ಹೇಳ್ದಂಗೆ ಅವ್ರು ಅವ್ರದ್ದೇ ಆದ ರೀತಿಯಲ್ಲಿ ಬೇರೆಯವರೆಲ್ಲ ಮಾಡ್ತಿರ್ಬೋದು. ನಾವು ನಮ್ಮ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ.